ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂದರೆ, ಸೊ ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡ್ತಾರೆ. ಅಂದರೆ ನನಗಂತ ಅಷ್ಟೇ ಅಲ್ಲ, ಎಲ್ರಿಗೂ ರಾಯರ ಪೂಜೆ ಮಾಡೋರು ಎಷ್ಟು ಜನ ವಿಡಿಯೋ ಶೇರ್ ಮಾಡ್ಕೋತಾರ ಅವರ ಖುಷಿಗೋಸ್ಕರ. ಅವ್ರಿಗೆಲ್ರಿಗೂ ಏನಂದರೆ, ಆ ಕಷ್ಟ ಇದ್ದವರು ವಿಡಿಯೋ ನೋಡಿದ ತಕ್ಷಣ ಹೂ ಪ್ರಸಾದ ಕೊಟ್ಟದ್ದು ವಿಡಿಯೋ ಎಲ್ಲ ಹಾಕಿದ ತಕ್ಷಣ ಏನಾಗತ್ತಂದ್ರೆ, ಓ ನಮಗೂ ಇವ್ರು ಕೇಳಿದರೆ ಒಳ್ಳೇದಾಗತ್ತೆ ಅನ್ನೋ ಒಂದು ಮನಸ್ಸಿನಾಗ ಫೀಲ್ ಬರುತ್ತೆ. ಎಲ್ರಿಗೂ ಬರುತ್ತೆ, ಒಬ್ಬರಿಗೆ ಅಲ್ಲ. ನೋಡಿದವ್ರು ಎಲ್ರಿಗೂ ರಾಯರು ಏನಾದರೂ ಹೂ ಪ್ರಸಾದ ಕೊಟ್ಟರೆ ನಮ್ಮ ಕಷ್ಟ ಪರಿಹಾರ ಆಗ್ಬೋದು ಅನ್ನೋದು ಎಲ್ಲರ ಮನಸ್ಸಿನ ಒಂದು ಭಾವನೆ. ಸೊ ಹಾಗಾಗಿ ತುಂಬ ಜನ ನನಗೂ ರಿಕ್ವೆಸ್ಟ್ ಕಳಿಸ್ತಾರೆ. ನಾನು ಹೇಳ್ತೀನಿ, ನಾನು ತುಂಬ ಇದರಿಂದ ಹೇಳಿದ್ದಂದ್ರೆ ಜಾಸ್ತಿ ಜನಕ್ಕೆ ಏನಂದ್ರೆ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಏನಂದರೆ, ನೀವೇ ಸ್ವತಃ ಪೂಜೆ ಮಾಡಿ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನ ದೇವ್ರ ಮುಂದಿಟ್ಟಾಗ ಅವು ಬೇಗ ಈಡೇರ್ತಾವೆ, ಬೇಗ ಫಲ ಕೊಡ್ತಾವೆ. ಸೊ ಹಾಗೆ ನೀವು ಬೇರೆದವರಿಗೆ ಹೂ ಪ್ರಸಾದ ಕೇಳೋದಾಗಿರ್ಬೋದು, ಈ ರೀತಿ ಮಾಡೋದಕ್ಕಿಂತ ಜಾಸ್ತಿ ನೀವೇ ಸ್ವತಃ ಪೂಜೆ ಮಾಡಿ ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟನ ಹೇಳ್ಕೊಂಡು ನೋಡಿ ಎಷ್ಟು ಬೇಗ ಪರಿಹಾರ ಆಗತ್ತಾ ಅಂಥೇಳಿ ತುಂಬ ಜನಕ್ಕೆ ಹೇಳಿದ್ದೆ. ಸೊ ಹಂಗೆ ಮಾಡೋಣ ತುಂಬ ಜನ ಕೂಡ ವಾಪಸ್ ನನಗೆ ಮುಂದೆ ಹೇಳಿದ್ರು, ನೀವು ಈ ರೀತಿ ಹೇಳಿದ್ರಿ, ನಾವು ಹಾಗೆ ಮಾಡಿದ್ದೀವಿ, ನಿಜ ತುಂಬ ಖುಷಿ ಆಗತ್ತೆ ರಾಯರ ಮುಂದೆ ನಮ್ಮ ಕಷ್ಟನ ಹೇಳ್ಕೊಂಡಾಗ ನಿಜವಾಗ್ಲೂ ಬೇಗ ಪರಿಹಾರ ಕೂಡ ಆಯಿತು ಅಂತ ಕೂಡ ಹೇಳಿದಾರೆ. ಸೊ ಹಾಗಾಗಿ ಒಬ್ಬರು ಸಿಸ್ಟ್ರ್ ಮಾತ್ರ ನಂಗೆ ಪದೇ ಪದೇ ಹೇಳ್ತಾನೇ ಇದ್ದರು ಹೇಳ್ತಾನೇ ಇದ್ದರು. ಸೊ ನಾ ಕೊನೆಗೂ ಅವರಿಗೆ ಹೂ ಪ್ರಸಾದ ಕೇಳೇ ಇಲ್ಲ, ಯಾಕಂತ ನನಗೂ ಗೊತ್ತಿಲ್ಲ. ಒಂದು ನಾನು ಜಾಸ್ತಿ ಕೇಳೋಕ್ಕೂ ಹೋಗಿಲ್ಲ ಯಾರಿಗೂ, ಸುಮ್ಮನೆ ಎಲ್ಲಿದು ಅಂಥೇಳಿ. ಒಂದು ಮೂರು ನಾಲ್ಕು ಜನಕ್ಕೋ ಒಂದು ನಾಲ್ಕೈದು ಜನಕ್ಕೇನೋ ಕೇಳಿದ್ದೀನಿ ಅಷ್ಟೇ. ಹೊರಗಡೆ ತುಂಬ ಜನಕ್ಕೆ ನಮ್ಮ ಪರ್ಸ್ನಲಾಗಿ ನಮ್ಮ ಮನೆಯವ್ರಿಗೋಸ್ಕರ ತುಂಬ ಕೇಳಿದ್ದೀನಿ. ಎಲ್ರಿಗೂ ಕೇಳಿದಂಗೆನೇ ಒಳ್ಳೆಯದಾಗಿದೆ, ಕೇಳಿದ ರೀತಿಯೇ ಆಗಿದೆ. ಸೊ ಅದು ತುಂಬ ಖುಷಿ ಇದೆ ನನಗೆ. ಸೊ ಸೋಷಿಯಲ್ ಮೀಡ್ಯಾದಲ್ಲಂದರೆ ಒಂದು ಐದು ನಾಲ್ಕೈದು ಜನಕ್ಕೆ ಮಾತ್ರ ಕೇಳಿದ್ದೀನಿ. ಸೊ ಅದರಲ್ಲಿ ಒಬ್ಬರು ಸಿಸ್ಟ್ರು ತುಂಬ ಅತ್ಕೊಂಡು ಗೋಗರೆದು ನನಗೆ ನಿಜ ಹೇಳ್ತೀನಿ ತುಂಬ ಅತ್ತಿದ್ರು. ನನ್ಗೆ ಕಾಲ್ ಮಾಡಿ ಅತ್ತಿರೋಂಥ ಏಕೈಕ ಒಬ್ಬರು ಸೋಷಿಯಲ್ ಮೀಡ್ಯಾ ಫ್ರೆಂಡ್ ಅಂದರೆ ಅವರೊಬ್ಬರೇ. ನಿಜವಾಗ್ಲೂ ತುಂಬ ಅತ್ಬಿಟ್ರು, ಅಂಥ ಸಂಕಷ್ಟದಲ್ಲೇ ಅವರಿದ್ದರು. ಆ್ಯಕ್ಚುಲಿ ಆ ಕೇಳಿದರು, ಬಟ್ ಅವ್ರಿಗೆ ಮಾತ್ರ ನನಗೆ ಯಾವತ್ತೂ ಹೂ ಪ್ರಸಾದ ಕೇಳೋಕ್ಕೆ ಆಗಿದ್ದಿಲ್ಲ. ಸೊ ಹೇಳ್ತಿದ್ದೆ, ಇಲ್ಲ ಒಳ್ಳೇದಾಗತ್ತೆ, ರಾಯರು ಒಳ್ಳೇದು ಮಾಡ್ತಾರಂತ. ಸೊ ನಮ್ಮ ಮನೆಯಲ್ಲೆಲ್ಲ ಕೆ ನಾನು ಹೂ ಪ್ರಸಾದ ನಾನು ಬೇರೆದವ್ರಿಗೆ ಕೇಳಿದಾಗೆಲ್ಲ ಆದಾಗೆಲ್ಲ, ಸೊ ನೋಡಿ ಹೂ ಪ್ರಸಾದ ಆಗಿದೆ, ಒಳ್ಳೇದಾಗತ್ತೆ, ನಿಮಗೆ ಆಗಿದೆ ಅಂತಲೇ ಹೇಳ್ತಿದ್ದೆ ನಾನು. ಸುಳ್ಳು ಹೇಳಿದರೂ ಪರವಾಗಿಲ್ಲ, ನಿಮಗೆ ಆಗಿದೆ, ಖುಷಿಯಾಗಿರಿ. ಅಂದರೆ ಅವ್ರು ಮೆಂಟಲಿ ಏನಾಗ್ಬಿಡತ್ತೆ ಅಂದ್ರೆ, ಕೊಟ್ಟಿಲ್ಲ ಅಂದರೆ ಈ ಪ್ರಾಬ್ಲಮ್ ನಂಗೆ ಆಗೇ ಬಿಡತ್ತೇನೋ, ಬಂದೇ ಬಿಡುತ್ತೇನೋ ಅಂಥೇಳಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತಾರೆ. ಹಾಗಾಗಿ ನನಗೆ ಅವ್ರು ಆ ರೀತಿ ಆಗಬಾರ್ದು, ಪಾಸಿಟಿವ್ ಆಗಿರಬೇಕು, ಏನೂ ಆಗಂಗಿಲ್ಲ, ರಾಯರು ಒಳ್ಳೇದು ಮಾಡ್ತಾರಂತೆ, ಪಾಸಿಟಿವ್ ಆಗಿರಬೇಕು ಅಂಥೇಳಿ ನಾನು ಪ್ರತಿ ಸಲ ನಾನು ಪರ್ಸ್ನಲ್ಲಾಗಿ ಹೂ ಪ್ರಸಾದ ಕೇಳಿದಾಗ ಆದಾಗ ನಿಮಗೆ ಆಗಿದೆ ನಿಮಗೆ ಆಗಿದೆ, ನೀವು ಯೋಚನೆ ಮಾಡಬೇಡಿ, ಏನು ಹೆದರ್ಕೋಬೇಡಿ ಅಂತಾನೆ ಹೇಳ್ತಿದ್ದೆ. ಯಾಕಂದರೆ ಅವ್ರು ಯಾವಾಗಲೂ ಪಾಸಿಟಿವ್ ಆಗಿರಲಿ, ಏನೂ ಆಗಂಗಿಲ್ಲ ಅನ್ನೋ ಒಂದು ಭರವಸೆಯಲ್ಲಿ ಇರಲಿ ಅವ್ರು ಅಂಥೇಳಿ ಹೇಳ್ತಿದ್ದೆ. ಸೊ ಸಾರಿ ಸಿಸ್ಟರ್, ಏನಪ್ಪ ಆ ವಿಷಯ ಅಂದರೆ ನಾನು ತುಂಬ ದಿನದಿಂದ ಅವ್ರ ಮೆಸೇಜು ತುಂಬ ಹೇಳ್ತಿದ್ರು, ಅಕ್ಕ ಏನು ಮಾಡಲಿ ಹಿಂಗಾಗ್ತಿದೆ, ಏನು ಮಾಡೋದು, ನನ್ನ ಕಷ್ಟ ಪರಿಹಾರ ಆಗ್ತಿಲ್ಲ ಅಂತ ಪ್ರತಿ ಸಲ ಮೆಸೇಜ್ ಮಾಡ್ತಿದ್ರು. ನಾನು ಹೇಳ್ತಾನೆ ಇದ್ದೆ, ಎಲ್ಲ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ. ಸೊ ಏನು ಪ್ರಾಬ್ಲಮ್ ಮಾಡ್ಕೊಂಡಿದ್ರಪ್ಪ ಅಂದರೆ, ಓಪನ್ನಾಗೇ ಹೇಳಬೇಕಂದ್ರೆ ಅವರು ಫ್ರೆಂಡು ತುಂಬ ಕಷ್ಟದಲ್ಲಿದ್ದೀನಿ, ನನಗೆ ತುಂಬ ದುಡ್ಡಿನ ಸಹಾಯ ಆಗಬೇಕಾಗಿದೆ, ನೀನೇ ನನಗೆ ಇನ್ಯಾರೂ ಇಲ್ಲ, ನೀನೊಬ್ಬಳೇ ಹೆಲ್ಪ್ ಮಾಡಬೇಕು ಅಂತ ಕೇಳಿದಾಗ ಅವರು ಬೇರೆ ಕಡೆ ಲೋನಾಗಿ ದುಡ್ಡು ಇಸ್ದು ಕೊಟ್ಟಿದ್ದಾರೆ ನಾಲ್ಕೈದು ಲಕ್ಷ. ಸೊ ಇ ಎಮ್ ಐನ ಅವರು ಎರಡು ತಿಂಗಳು ಮಾತ್ರ ಕಟ್ಟಿಬಿಟ್ಟು ಮುಂದೆ ಕಟ್ಟದೇನೆ ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡು ಬೇರೆ ನಂಬರಿಂದ ಕಾಲ್ ಮಾಡಿದರೆ ಇವ್ರಿಗೆ ಬಾಯಿಗೆ ಬಂದಂತೆಲ್ಲ ಬೈದುಬಿಟ್ಟು ನಾನು ಕಟ್ಟಲ್ಲ, ನೀನು ಏನು ಮಾಡ್ಕೋತೀಯ ಮಾಡ್ಕೋ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ ಎಲ್ಲಿ ಹೋಗ್ತೀಯ ಹೋಗು ಅಂತ ಹೇಳಿದ್ದಾರೆ. ಇವ್ರ ಕಡೆ ಎಲ್ಲ ಪ್ರೂಫ್ ಇದ್ದರು. ಯಾಕಪ್ಪ ಅಂದರೆ ಇವ್ರ ಗಂಡನ ಮನೇಲಿ ಗೊತ್ತಿಲ್ಲ, ತುಂಬ ಕಷ್ಟದಲ್ಲಿ ಬೆಳೆದು ಬಂದ ಒಂದು ಕುಟುಂಬದಲ್ಲಿ ಇವರು ಸೊಸೆಯಾಗಿ ಹೋಗಿದ್ದು ಇವರೊಬ್ಬರೇ. ಸೊ ಗೊತ್ತಿಲ್ಲದೆ ಫ್ರೆಂಡ್ಗೋಸ್ಕರ ಅಂಥೇಳಿ ಸಹಾಯ ಮಾಡಿದ್ದಾರೆ. ಆದರೆ ಇವ್ರ ಇವ್ರ ಜೀವಕ್ಕೇ ಏನಂದರೆ ಒಂಥರ ಕುತ್ತು ಅಂತ ಹೇಳ್ಬೋದು. ಅಷ್ಟೊಂದು ಹೆದರ್ಕೊಂಡಿದ್ರು, ಅಕ್ಕ ನನ್ಗೆ ಮನೇಲಿ ಗೊತ್ತಾದರೆ ಸೂಸೈಡ್ ಮಾಡ್ಕೋತೀನಿ ಅಂತ ಕೂಡ ಹೇಳಿದರು ನನಗೆ. ಆ ರೀತಿಯಾಗಿ ಅವ್ರಿಗೆ ಹೇಳ್ತಾ ಇದ್ದೆ, ಏನೂ ಆಗಂಗಿಲ್ಲ ಏನೂ ಆಗಲ್ಲ, ಗೊತ್ತಾದರೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ದೊಡ್ಡದಾಗಿ ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದೆ. ಸೊ ಅವ್ರಿಗೆ ಏನಾಗಿದೆ ಅಂದರೆ, ನಾನು ತುಂಬ ದಿನದಿಂದ ಮೆಸೇಜ್ ಮಾಡಿದ್ದಿಲ್ಲ ಕೆಲವು ದಿನಗಳಿಂದ. ಮೊನ್ನೆ ಮಾಡಿದಾಗ ಏನಾಯಿತು ಸಿಸ್ಟ್ರ್ ಹಿಂಗೆ ಪ್ರಾಬ್ಲಮ್ ಅಂತ ಹೇಳ್ಕೋತಾ ಇದ್ರಿ, ತುಂಬ ಕಣ್ಣೀರು ಇಡ್ತಾಯಿದ್ರಿ, ಏನಾಯಿತು ಅಂತ ಕೇಳಿದಾಗ ಎಲ್ಲ ಗೊತ್ತಾಯಿತು ಬಿಡಿ ಸಿಸ್ಟ್ರ್, ಆದರೆ ರಾಯರು ಮಾತ್ರ ನನ್ನ ಕೈ ಹಿಡಿಲಿಲ್ಲ ಅಂತ ಒಂದು ಬೇಜಾರು ವಿಷಯನ ಹೇಳಿದರು. ನಿಜ ಏನಂದರೆ ಇದು ನಿಮಗೆ ರಾಯರ ಕೈ ಹಿಡ್ದಿಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದು ಸಾರಿ ನೀವು ಯಾರಿಗಾದರೂ ಸಹಾಯ ಮಾಡಬೇಕಂದ್ರೆ ಇದೊಂದು ಪಾಠ ಅಂತ ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಇದು ಈಗಿನ ಏನಂದರೆ ಪ್ರಪಂಚ ತುಂಬ ಕೆಟ್ಟದ್ದು, ಮೋಸ ವಂಚನೆಯಿಂದನೇ ತುಂಬಿದೆ. ಸೊ ಕಲಿಗಾಲ, ಏನೂ ಮಾಡೋಕ್ಕಾಗಲ್ಲ, ಇದು ಪಾಠ ಅಂದ್ಕೊಳ್ಳಿ. ಅಂದರೆ ಅವ್ರ ಮನೆಯಲ್ಲೇ ಎಲ್ಲ ಕ್ಲಿಯರ್ ಮಾಡ್ತೀನಿ, ತುಂಬ್ತೀವಿ ಅಂತ ಹೇಳ್ಕೊ ಹೇಳಿದಾರತ್ರಿ. ಆದರೆ ಸಿಕ್ಕಾಪಟ್ಟೆ ಹೊಡೆದು ಬಡಿದು ಎಲ್ಲ ಮಾಡಿದ್ದಾರೆ, ಅವ್ರಿಗೆ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾರೆ. ಅಂದರೆ ತುಂಬ ಕಷ್ಟದಲ್ಲಿ ಅವರೇ ಒಂದೊಂದು ಹತ್ತು ಸಾವಿರಕ್ಕೂ ಇಪ್ಪತ್ತು ಸಾವಿರಕ್ಕೂ ಇನ್ನೊಂದು ಕಡೆ ಕೆಲಸ ಮಾಡ್ಕೊಂಬಂದು ದುಡ್ಡು ಹೊಂದಿಸ್ಕೊಂಡು ಒಂದು ಒಳ್ಳೆಯ ಕುಟುಂಬನ ಕಟ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಂಥ ಕುಟುಂಬದಲ್ಲಿ ಇದ್ಕೊಂಡು ಇವರು ಏನೋ ಫ್ರೆಂಡು ಅಂತ ಸಹಾಯ ಮಾಡಿ ಮೈಮೇಲೆ ಈ ನಾಲ್ಕೈದು ಲಕ್ಷ, ಅದು ಹತ್ತು ಸಾವಿರ ಇಪ್ಪತ್ತು ಸಾವಿರನಾಗಿದ್ದರೆ ಏನೋ ಹೋಗಲಿ ಬಿಡೋ ಅಂತಿದ್ರೇನೋ, ಆದರೆ ನಾಲ್ಕೈದು ಲಕ್ಷ ದುಡ್ಡು ಅಂದರೆ ಯಾರಿಗಾದರೂ ಮನೆಯಲ್ಲಿ ಸುಮ್ಮನೆ ಕೊಡಬೇಕಲ್ಲ, ಕೋಪ ಬಂದೇ ಬರುತ್ತೆ. ಅಂದರೆ ಇವರಿಗಾಗಿ ಉಪಯೋಗಕ್ಕಾದರೂ ಏನಾದರೂ ಮಾಡ್ಕೊಂಡಿದ್ರೆ ಏನು ಅನ್ನಿಸ್ತಾ ಇರಲಿಲ್ವೇನೋ. ಆದರೆ ಸುಮ್ಮನೆ ಬೇರೆ ಫ್ರೆಂಡು ತನ್ನ ಶೋಕಿಗೋಸ್ಕರ ಅದು ಬಳಸ್ಕೊಂಡು ಇವ್ರನ್ನ ದುಡ್ಡಿಸ್ಕೊಂಡು ಇವಾಗ ತುಂಬದೆ ಹೋಗಿದ್ದು ಅವ್ರನ್ನ ಮಾತ್ರ ಕರ್ಮ ಯಾವತ್ತೂ ಸುಮ್ಮನೆ ಬಿಡೋಂಗಿಲ್ಲ. ಸೊ ನಾನು ಅವರಿಗೆ ಹೂ ಪ್ರಸಾದ ಕೇಳೋಕ್ಕೆ ಯಾವತ್ತೂ ಹೋ ಅನ್ಸಲೇ ಇಲ್ಲ, ನನಗೆ ಕೇಳಬೇಕಂತ ಗೊತ್ತಿಲ್ಲ ಯಾಕಂತ. ಸೊ ಹಾಗಿರ್ಬೇಕಾದ್ರೆ ಇವಾಗ ಪಾಪ ಅವರಿಗೆ ತುಂಬ ಹೇಳ್ಕೊಂಡಿದ್ರು ನನ್ನ ಹತ್ರ. ಮತ್ತು ರಾಯರು ನಾವು ಮಠಕ್ಕೆಲ್ಲ ಹೋಗಿದ್ದೀವಿ, ಅಲ್ಲಿ ನನಗೆ ದುಡ್ಡು ಸಿಕ್ತು ಅಂದರೆ ನನ್ನ ದುಡ್ಡು ನಂಗೆ ವಾಪಸ್ ಬರ್ಬೋದು, ಅವ್ರದ್ದು ದುಡ್ಡು ಕೊಡ್ಬೋದು ನನ್ನ ಫ್ರೆಂಡ್ ಅಂತ ಒಂದು ನಂಬಿಕೆ ಇತ್ತು. ಆದರೆ ಯಾಕೋ ಏನೋ ರಾಯರು ಮಾತ್ರ ಕೈ ಹಿಡಿಲಿಲ್ಲ, ನನಗೂ ಬೇಜಾರಿದೆ. ಸೊ ಅವಳು ಒಳ್ಳೇದು ಮಾಡೋಕ್ಕೆ ಮಾತ್ರ ಮಾಡೋಕ್ಕೇ ಹೋಗಿದ್ದು, ಫ್ರೆಂಡ್ಗೆ ಕಷ್ಟ ಇದೆ ಅಂದಾಗ ಒಳ್ಳೇದು ಮಾಡೋಕ್ಕೆ ಹೋಗಿದ್ಲು, ಖಂಡಿತ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ನನಗೂ ಕೂಡ ಇತ್ತು. ಸೊ ಇನ್ನಾದರೂ ಪಾಠ ಕಲಿತು ಇನ್ನು ಮುಂದಾದರೂ ಲೈಫಲ್ಲಿ ಚೆನ್ನಾಗಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ರಾಯರ ಕೈ ಬಿಡೋದಿಲ್ಲ ಯಾರನ್ನೂ. ಸೊ ಇದೊಂದು ವಿಷಯದಲ್ಲಿ ಯಾಕೋ ಅವ್ರಿಗೆ ಪಾಠ ಕಲಿಸಿದ್ದಾರೆ ಅಂತ ಅನ್ಕೋತೀನಿ. ಸೊ ಇನ್ನು ಮುಂದೆ ನಿಮ್ಗೆ ಚೆನ್ನಾಗಿ ಇಟ್ಟಿರ್ತಾರೆ ನೋಡಿ ಲೈಫಲ್ಲಿ ಅಂತ. ಸೊ ಆದಷ್ಟು ಕೇರ್ಫುಲ್ಲಾಗಿರಿ. ಇಂಥ ಹೆಣ್ಮಕ್ಳು ಬೇರೆದವ್ರಿಗೆ ಸಹಾಯ, ಫ್ರೆಂಡು ಏನೋ ಸಹಾಯ ಮಾಡೋಕೆ ಹೋಗ್ತೀರಾ, ಬಟ್ ಟೋಪಿ ಹಾಕೋದು ಜನ ತುಂಬ ಜನ ಇದ್ದಾರೆ ಇವಾಗ. ಹೀಗಾಗಿ ಅವರು ಮೊನ್ನೆ ತುಂಬ ಬೇಜಾರಲ್ಲೇ ಮೆಸೇಜ್ ಮಾಡ್ತಾಯಿದ್ರು, ತುಂಬ ಬೇಜಾರಾಯಿತು. ಅದಕ್ಕೂ ಇದೊಂದು ಮೆಸೇಜು ಎಲ್ರಿಗೂ ತಲುಪಲಿ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅವರು ಕೂಡ ಹೇಳಿದರು, ತಲುಪಿಸಿ ಎಲ್ರಿಗೂ ನನ್ನಂತೆ ಗೊತ್ತಾಗಲಿ, ಸುಮ್ಮನೆ ಫ್ರೆಂಡು ಅಂತೇಳಿ ಸಹಾಯ ಮಾಡೋಕ್ಕೆ ಹೋಗಿ ಲೈಫ್ ಇದನ್ನಾಗುವಂಥ ಒಂದು ಕಷ್ಟನ ಮೈ ಮೇಲೆ ಎಳ್ಕೊಳ್ಳೋದು ಬೇಡ ಎಲ್ಲರೂ. ಆದರೆ ಮಾತ್ರ ಅವರಿಗೆ ರಾಯರಿಗೆ ತುಂಬ ಬೀರುನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರು, ಮನೇಲಿ ಗೊತ್ತಾಗಬಾರ್ದು, ನನಗೆ ಒಳ್ಳೇದಾಗಬೇಕು ಅಂಥೇಳಿ. ಖಂಡಿತ ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ರಾಯರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅವ್ರಿಗೆ ಮೊನ್ನೆ ನಾನು ಏನು ಕಷ್ಟ, ಏನು ಎಲ್ಲಿಗೆ ಏನಾಗಿದೆ ಏನೋ ಪಾಪ ಕೇಳೇ ಇಲ್ಲ ಅಂತ ಅನ್ಕೋತಿದ್ದೆ. ನೆನಪಾಯ್ತು ಪೂಜೆ ಮಾಡ್ಬೇಕಾದ್ರೆ. ಆವಾಗಲೇ ರಾಯರೇ ಪಾಪ ಅವ್ರಿಗೆ ಏನಾಗಿದೆ ಏನೋ ಗೊತ್ತಿಲ್ಲ, ಪಾಪ ತುಂಬ ಅಳ್ತಾಯಿದ್ರು, ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ಅವತ್ತೇ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದು. ಅವ್ರು ಅವತ್ತೇ ಹೇಳಿದರು, ಇಲ್ಲ ಎಲ್ಲ ಆಗೋಯ್ತು, ಮನೇನೆಲ್ಲ ಗೊತ್ತಾಗಿ ಈ ರೀತಿ ಆಯಿತು ಅಂತ ಶೇರ್ ಮಾಡಿಕೊಂಡ್ರು. ಸೊ ಪಾಸಿಟಿವ್ ಆಗಿರಿ ಸಿಸ್ಟರ್, ಇನ್ನು ಮುಂದೆ ಆದರೂ ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ಗೊತ್ತಿಲ್ಲ ಯಾಕೆ ಅವತ್ತು ಆ ರೀತಿ ಆಯಿತು ಅಂತ. ಸೊ ಅದೊಂದು ಪಾಠ ಅಂತ ತೊಗೊಂಡು ಮುಂದೆ ಚೆನ್ನಾಗಿರಿ ಅಂತ ನಾನು ಕೂಡ ಅವ್ರಿಗೆ ಹೇಳಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕಮೆಂಟ್ ಹಾಕಿ ಆ ಸಿಸ್ಟರಿಗೆ, ನಿಮಗೆ ಮುಂದೆ ಒಂದಿಲ್ಲ ಒಂದಿನ ರಾಯರ ಕೈ ಹಿಡಿತಾರೆ, ಒಳ್ಳೆ ರೀತಿ ಒಳ್ಳೆ ಸಹಾಯ ಮಾಡೋಕ್ಕೆ ಹೋಗಿದ್ದೀರಾ ನೀವು ಅಂದಮೇಲೆ ಯಾವತ್ತೂ ದೇವ್ರ ಕೈ ಬಿಡೋಂಗಿಲ್ಲ. ಆ ಪಾಠನ ಮರೆತುಬಿಟ್ಟು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಪಾಠ, ಇದು ಮೋಸ ಈ ರೀತಿ ಮಾಡಬಾರ್ದು, ಇನ್ನೊಮ್ಮೆ ಯಾರಿಗೂ ಸಹಾಯ ಮಾಡಬಾರ್ದು ಅಂತ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿ ಮುಂದೆ ಬರ್ಬರ್ತಾ ಖಂಡಿತ ಒಳ್ಳೆಯದಾಗತ್ತೆ. ಸೊ ಈ ವಿಷಯದಲ್ಲಿ ಒಂದು ಮಾತ್ರ ಚೆನ್ನಾಗಿ ಅರ್ಥ ಆಗಿದ್ದು, ಏನಾದರೂ ನಮಗೆ ದೇವರು ಪಾಠ ಕಲ್ಸಂಕೆ ಪಾಠ ಕಲಿಸ್ಬೇಕು ಅಂತ ನಿಂತಾಗ ಖಂಡಿತ ಏನಾದರೂ ನೀವು ಸಹಾಯ ಕೇಳಿದ್ರೆ ಮಾಡೋದಿಲ್ಲ. ಆ ಪಾಠ ಕಲಿಸ್ಬಿಟ್ಟು ಏನು ಏನು ನೀವು ಅದರಿಂದ ಪಾಠ ಕಲಿತ್ರಿ ಎಂಬುದು ನೀವು ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಒಳ್ಳೆಯ ರೀತಿ ಬದುಕೋ ಥರ ಮಾಡ್ತಾರೆ ಖಂಡಿತ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ.